ಓಂ ಶ್ರೀ ವೆಂಕಟೇಶಾಯ ನಮಃ. ಪರಮಾತ್ಮ ವೆಂಕಟೇಶ ದರ್ಶನವನ್ನು ನಾವು ಮಾಡಬೇಕಾದರೆ ಮೊದಲಿಗೆ ಕೆಲವೊಂದಷ್ಟು ನಿಯಮಗಳು. ನಾವು ಮೊದಲಿಗೆ ವೆಂಕಟೇಶ್ವರನ ದರ್ಶನಕ್ಕಿಂತ ಮುಂಚಿತವಾಗಿ tirupatiಯ ಒಂದು ಬೆಟ್ಟದ ತಪ್ಪಲದ ಕೆಳಗಿರುವಂಥ ಒಂದು ಪುಣ್ಯಕ್ಷೇತ್ರದ ದರ್ಶನ ಆದ ಮೇಲೆ ವೆಂಕಟೇಶ್ವರ ದರ್ಶನವನ್ನು ಪಡೆದರೆ ಮಾತ್ರ ಸಾರ್ಥಕ ಅನ್ನುವಂಥ ಒಂದು ಕ್ಷೇತ್ರದ ಮಹಿಮೆ. ಮೊದಲಿಗೆ ನಾವು ಆ ಪುಣ್ಯಕ್ಷೇತ್ರಕ್ಕೆ ಹೋಗಿ ದರ್ಶನವನ್ನು ಪಡೆದುಕೊಂಡು, ಅದು ಯಾವುದು ಅಂದರೆ ಕಪಿಲೇಶ್ವರ ದೇವಸ್ಥಾನ. ಈ ಕಪಿಲ ಮುನಿಗಳು ಇಲ್ಲಿ ತಪಸ್ಸನ್ನು ಮಾಡಿ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡು ಇಲ್ಲೇ ಒಂದು ಅನುಷ್ಠಾನವನ್ನು ಮಾಡಿದಂಥ ಒಂದು ಕ್ಷೇತ್ರವೇ ಕಪಿಲೇಶ್ವರ. ಈ ಕಪಿಲೇಶ್ವರ ಒಂದು ಕ್ಷೇತ್ರದಲ್ಲಿ ವಿಶೇಷವಾದಂಥ ಶಕ್ತಿಯನ್ನ ನಾವು ಇಲ್ಲಿ ನೋಡಬಹುದು. ಅದು ಯಾವುದಂದ್ರೆ ಈ ಕಪಿಲೇಶ್ವರದಲ್ಲಿ ದೇವಸ್ಥಾನದ ಆ, ಇಲ್ಲಿ ಶಿವನ ಒಂದು ಅನುಗ್ರಹ. ಅಂದ್ರೆ ಎಲ್ಲಿ ಶಿವನಿದ್ದಾನೆ ಅಲ್ಲಿ ವಿಷ್ಣು ಇರ್ತಾನೆ, ಎಲ್ಲಿ ವಿಷ್ಣು ಇದ್ದಾನೆ ಅಲ್ಲಿ ಶಿವ ಇದ್ದಾನೆ. ಇದು ನಮ್ಮ ಒಂದು ಸನಾತನ ಒಂದು ಧರ್ಮದಲ್ಲಿರುವ ಒಂದು ಸಮತ್ವ ಹಾಗೂ ಪರಮಾತ್ಮನ ಒಂದು ಉಪಾಸನೆಗಳು. ಅದೇ ರೀತಿಯಾಗಿ ಇಲ್ಲಿ ಬೆಟ್ಟದ ಕೆಳಗಿರುವಂತಹ ಈ ಪುಣ್ಯಕ್ಷೇತ್ರದಲ್ಲಿ ಈ ಕಪಿಲೇಶ್ವರ ಅನ್ನುವಂತಹ, ಅಂದ್ರೆ ಕಪಿಲ ಮುನಿ ತಪಸ್ಸು ಮಾಡೋದ್ರಿಂದ ಈ ಶಿವನಿಗೆ ಕಪಿಲೇಶ್ವರ ಅಂತೇಳಿ ನಾಮಕರಣ ಆಗ್ತದೆ. ಆ ಕಪಿಲೇಶ್ವರದಲ್ಲಿರುವಂತಹ ಈ ಕಪಿಲನಾಥನ ದರ್ಶನವನ್ನು ನಾವು ಮೊದಲು ಮಾಡ್ಕೋಬೇಕಾದ್ರೆ ಈ ಕಪಿಲ ತೀರ್ಥದಲ್ಲಿ ಮೊದಲು ಸ್ನಾನವನ್ನ ಮಾಡಬೇಕು. ಈ ಕಪಿಲ ತೀರ್ಥ ಎಲ್ಲಿಂದ ಬರುತ್ತೆ ಅಂತಂದ್ರೆ ವೆಂಕಟಾದ್ರಿ ಪರ್ವತದಲ್ಲಿರುವಂತಹ ಎಲ್ಲ ಬೆಟ್ಟಗಳ ಮೂಲಕವಾಗಿ ಆಕಾಶಗಂಗಾ ಇರ್ಬೋದು, ಪಾಪ ವಿನಾಶನಂ ಇರ್ಬೋದು, ಚಕ್ರತೀರ್ಥ, ಈ ರೀತಿ ಅ- ಅದ್ಭುತವಾದಂತಹ ತೀರ್ಥಗಳು ಆ ಬೆಟ್ಟದ ಮೇಲಿವೆ. ಅದರ ಮೂಲಕವಾಗಿ ಈ ಈ ಒಂದು ಪುಷ್ಕರಣಿಯಲ್ಲಿ ಅದು ಬಂದು ಆ, ಶೇಖರಣೆ ಆಗ್ತದೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವು ಸ್ನಾನವನ್ನು ಮೊದಲಿಗೆ ಮಾಡಿ ಇಲ್ಲಿಂದ ನಾವು ಆ ಕಪಿಲನಾಥನ ಒಂದು ದರ್ಶನವನ್ನು ಪಡೆದುಕೊಂಡು ಯಾತ್ರೆಯನ್ನು ಪ್ರಾರಂಭಿಸಿದರೆ ಈ ಯಾತ್ರೆಯ ಒಂದು ಸಾಫಲ್ಯತೆ. ಅದಕ್ಕಾಗಿ ಮೊದಲು ಇಲ್ಲಿ ಈ ಕಪಿಲ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಪರಿಶುದ್ಧವಾದಂತಹ ಒಂದು ಮನಸ್ಸಿನಿಂದ ನಾವು ಮೊದಲಿಗೆ ಶಿವನನ್ನ ದರ್ಶನವನ್ನು ಮಾಡ್ಕೋಬೇಕು. ಈ ಕಪಿಲ ತೀರ್ಥದಲ್ಲಿ ಸ್ನಾನ ಆದ ತಕ್ಷಣ ಕಪಿಲ ತೀರ್ಥದ ಮುಂದೆ ನಾವು ಎಲ್ಲ ತೀರ್ಥಗಳನ್ನು ಇಲ್ಲಿ ಕಾಣಬಹುದು. ಅಂದ್ರೆ ಅಷ್ಟು ಪವಿತ್ರತೆ ಕಪಿಲ ತೀರ್ಥದಲ್ಲಿ. ಈ ಕಪಿಲ ತೀರ್ಥದಲ್ಲಿ ಆ ಮಳೆಗಾಲದಲ್ಲಿ ನೋಡ್ರಿ ಬಹಳ ಮನಮೋಹಕವಾದಂತಹ ಒಂದು ಸೌಂದರ್ಯ, ಬಹಳ ಒಂದು ತೀರ್ಥವನ್ನು ಇಷ್ಟು ಆನಂದವಾಗಿ ಪ್ರಫುಲ್ಲತವಾಗಿ ಇರ್ತದೆ. ಅಂತ ಒಂದು ಆ ತೀರ್ಥದಲ್ಲಿ ಎಲ್ಲ ಭಕ್ತಾದಿಗಳು ಇಲ್ಲಿ ಮೊದಲಿಗೆ ಸ್ನಾನವನ್ನ ಗೈದು ಪರಿಶುದ್ಧವಾಗಿ ಇಲ್ಲಿಂದ ನಾವು ಪಾತ್ರೆಯ ಪಾದಯಾತ್ರೆಯನ್ನು ಪ್ರಾರಂಭಿಸಬೇಕಾಗ್ತದೆ. ಅಂದ್ರೆ ಇಲ್ಲಿ ಫಸ್ಟ್ ನಾವು ನೇಮ ಏನಪ್ಪಾ ಅಂತಂದ್ರೆ ಕಪಿಲ ಮುನಿಗಳ ದರ್ಶನವನ್ನು ಮಾಡಿದರೆ ಮಾತ್ರ ಇಲ್ಲಿಂದ ಯಾತ್ರೆಗೆ ಒಂದು ಅನುಮತಿ ಸಿಕ್ಕ ಹಾಗೆ. ಆ ಅನುಮತಿಯನ್ನು ಪಡೆದುಕೊಳ್ಳಬೇಕಾದ್ರೆ ಮೊದಲಿಗೆ ಈ ಮಾರ್ಗದ ಮೂಲಕವಾಗಿ ನಾವು ಕಪಿಲ ಮುನಿಗಳ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಳಗಡೆ ಕ್ಯಾಮ್ರಾದ ಒಂದು ಅನುಮತಿ ಇಲ್ಲದ ಕಾರಣ ಬಂದ್ ಮಾಡಿ ಈ ಕಪಿಲ ಮುನಿಗಳ ಒಂದು ದರ್ಶನವನ್ನು ಪಡೆದುಕೊಂಡು ಕಪಿಲ ಮುನಿಗಳ ಆಶೀರ್ವಾದವನ್ನು ಅಪ್ಪಣೆಯನ್ನು ಪಡೆದುಕೊಂಡು ಇಲ್ಲಿಂದ ನಾವು ಮುಂದೆ ನಮ್ಮ ಒಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ದೇಶ ಆ ಸಪ್ತಗಿರಿ ವಾಸ ವೆಂಕಟೇಶನ ಒಂದು ದರ್ಶನಕ್ಕೆ ಅನುಮತಿಯನ್ನು ಪಡೆದುಕೊಂಡು ಇಲ್ಲಿಂದ ನಾವು ನಿರ್ಗಮಿಸ್ತಾ ನಿಧಾನವಾಗಿ ಆ ಓಂಕಾರ ನಾಮದ ಸ್ಮರಣೆಯನ್ನ ನಮ್ಮ ಮೊದಲು ಆ ಕ- ಅಂತರಂಗದಲ್ಲಿ ಸ್ಮರಿಸುತ್ತಾ ಇಲ್ಲಿಂದ ನಿಧಾನವಾಗಿ ಮತ್ತೆ ಇಲ್ಲಿ ಕೆಲವೊಂದಷ್ಟು ಇನ್ನೂ ಸಣ್ಣ ಪುಟ್ಟ ದೇವಾಲಯಗಳನ್ನ, ಗಣೇಶನ ದೇವಸ್ಥಾನ ಇರಬಹುದು, ಕೆಲವೊಂದಷ್ಟು ದೇವಸ್ಥಾನಗಳು ಇಲ್ಲಿ ನೋಡ್ಲಿಕ್ಕೆ ಸಿಗ್ತವೆ. ಇವನ್ನೆಲ್ಲವನ್ನು ಪಡೆದುಕೊಂಡು ನಾವು ಮುಂದೆ ನಾವು ಒಂದು ವೆಂಕಟೇಶ್ವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಈ ವಿಡಿಯೋವನ್ನು ನೋಡಿದ ತಕ್ಷಣ ತಾವು
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.